ನಮಸ್ತೆ, ನನ್ನ ಕಾಲುಗಳು ತುಂಬ ನೋಯ್ತಾ ಇದೆ, ಹಾಗೆ ಬೆನ್ನು ಕೂಡ ನೋವಿದೆ ಅಂತ ಗೊಣಗ್ತಾ ಆಚೆ ಈಚೆ ಒದ್ದಾಡ್ತಿದ್ದೆ. ಅದನ್ನು ನೋಡಿದ ರಾವಣ ತಕ್ಷಣ ತನ್ನ ಕೆಲಸನ ಬಿಟ್ಟು ನನ್ನ ಬಳಿ ಬಂದ. ಸೆನೋರಿಟಾ, ಏನಾಯಿತು ಅಂತ ನನ್ನ ಕೆನ್ನೆಯನ್ನು ಮುಟ್ತಾ ಕೇಳ್ದ. ನಾನು ಬೆನ್ನು ತೋರಿಸಿ ಇಲ್ಲಿ ನೋವಿದೆ ಅಂದೆ. ಅವನು ನಿಧಾನವಾಗಿ ನನ್ನ ಬೆನ್ನನ್ನು ಒತ್ತದ. ಅವನು ಮಸಾಜ್ ಮಾಡ್ತಿದ್ದಂತೆ ನನಗೆ ಸ್ವಲ್ಪ ಆರಾಮ ಅನ್ನಿಸ್ತು. ನಾನು ಸಣ್ಣಗೆ ಇರ್ತೀನಿ, ಆದರೆ ಗರ್ಭಿಣಿ ಆದಮೇಲೆ ಡ್ರಮ್ನಂತೆ ದಪ್ಪ ಆಗಿ ಹೋಗಿದ್ದೆ. ನನ್ನ ಇಡೀ ದೇಹ ಊದ್ಕೊಂಡಿತ್ತು. ನನ್ನ ಕಾಲುಗಳನ್ನ ತನ್ನ ಮಡಿಲಲ್ಲಿ ಇಟ್ಕೊಂಡು ರಾವಣ ಅವುಗಳನ್ನ ನಿಧಾನವಾಗಿ ಒತ್ತಿದ್ದ. ಕಾಲುಗಳು ಊದ್ಕೊಂಡಿವೆ ಅಂತ ಹೇಳುವಾಗ ಅವನ ಧ್ವನಿಯಲ್ಲಿ ನೋವಿತ್ತು. ಅದೆಲ್ಲ ಕಾಮನ್, ನೀನು ಟೆನ್ಷನ್ ಮಾಡ್ಕೋಬೇಡ ಅಂದೆ. ನನಗೆ ಅಂದರೆ ಅವನಿಗೆ ಎಷ್ಟು ಇಷ್ಟ ಅಂತ ಆವಾಗ ಅರ್ಥ ಆಯಿತು. ಆಫೀಸ್ಗೆ ಟೈಮ್ ಆಗುತ್ತೆ, ಹೋಗಲ್ವಾ ಅಂತ ಕೇಳಿದಾಗ ಹೋಗಲ್ಲ ಅಂತ ತಲೆ ಅಲ್ಲಾಡಿಸ್ದ. ಪರವಾಗಿಲ್ಲ, ನಾನು ಚೆನ್ನಾಗಿದ್ದೀನಿ, ಹೋಗು, ಅಜ್ಜಿ ಕೂಡ ಇದ್ದಾರಲ್ಲ ಅಂದೆ. ಆಗ ಅವನು ನನ್ನ ಪಕ್ಕದಲ್ಲಿ ಮಲಗಿ ನನ್ನನ್ನು ತಪ್ಕೊಂಡ. ಇವತ್ತು ಹೋಗಬೇಕು ಅನ್ನಿಸ್ತಿಲ್ಲ ಅಂದ. ಹಾಗಿದ್ರೆ ಇರು ಅಂತ ಹೇಳುವಷ್ಟರಲ್ಲಿ ಅವನು ನನ್ನನ್ನು ಎರಡು ಕೈಗಳಲ್ಲಿ ಎತ್ಕೊಂಡು ನಮ್ಮಿಬ್ಬರ ಫೇವ್ರೆಟ್ ಜಾಗವಾದ ಗಾಜಿನ ಬಾಗಿಲಿನ ಹತ್ತಿರ ಕರ್ಕೊಂಡು ಹೋದ. ನನ್ನನ್ನು ತನ್ನ ಮಡಿಲಲ್ಲಿ ಕೂರಿಸಿ ತಾನು ಆರಾಮವಾಗಿ ಹಿಂದೆ ಹೊರಗೆ ಕುಳಿತ. ನನ್ನ ಹೊಟ್ಟೆ ಮೇಲೆ ಕೈಯಿಟ್ಟು ನಿಧಾನವಾಗಿ ನೇವರಿಸ್ತಾ ನನ್ನ ಕುತ್ತಿಗೆಯಲ್ಲಿ ಮುಖ ಅಡಗಿಸ್ಕೊಂಡ. ಸೆನೋರಿಟಾ? ಹಾಂ ಹೇಳಿ ಪತಿದೇವಾ, ಈಗ ಒಂಬತ್ತನೇ ತಿಂಗಳು ಶುರುವಾಗಿದೆಯಲ್ಲ? ಹೌದು, ಅದಕ್ಕೇನು ಅಂತ ಅವನ ಕೈಗಳ ಜೊತೆ ಆಟ ಆಡ್ತಾ ಕೇಳಿದೆ. ನಾನು ಆಫೀಸ್ಗೆ ಹೋಗಲ್ಲ. ಅಯ್ಯೋ, ಅಂಥ ಕೆಲಸ ಮಾಡಬೇಡ, ಹೇಗಿದ್ದರೂ ನಮ್ಮ ಮಗು ಹುಟ್ಟಿದ ಮೇಲೆ ನೀನು ನನ್ನನ್ನು ಕೇರ್ ಮಾಡಲ್ಲ, ಆವಾಗಲೇ ಆಫೀಸ್ ಬಿಡ್ತೀಯಾ? ಈಗಲೇ ನಮ್ಮ ಅಪ್ಪನ ಕಂಪ್ನಿಯನ್ನು ನೀನು ನೋಡ್ಕೊಳ್ಬೇಕು, ಪಾಪ ತುಂಬ ಕೆಲಸ ಇದೆ ಅಂದೆ. ಇಲ್ಲ, ನಾನು ಹೋಗಲ್ಲ ಅಷ್ಟೇ ಅಂತ ತನ್ನ ನಿರ್ಧಾರವನ್ನು ಹೇಳ್ದ. ನಾನು ತಲೆ ಹಿಂದಕ್ಕೆ ತಿರುಗಿಸಿ ಅವನ ಮುಖವನ್ನು ಆಶ್ಚರ್ಯದಿಂದ ನೋಡಿದೆ. ಹಾಗಾದರೆ ಯಾರು ನೋಡ್ಕೊಳ್ತಾರೆ ಅಂತ ಕೇಳಿದೆ. ಅವೆಲ್ಲ ಅವ್ರವ್ರು ನೋಡ್ಕೊಳ್ತಾರೆ ಅಂತ ಅವನು ಹೇಳಿದಾಗ ನಗಬೇಕನ್ನಿಸ್ತು. ಪಾಪ ನಮ್ಮಪ್ಪನನ್ನು ರಜೆ ಎಂಜಾಯ್ ಮಾಡೋಕ್ಕೆ ಬಿಡಲ್ವಾ ಅಂತ ನಗ್ತಾ ಕೇಳಿದೆ. ಮಾಡಿರೋ ಸಾಕು ಅಂತ ನನ್ನ ಭುಜದ ಮೇಲೆ ಕಿಸ್ ಮಾಡಿ ನನಗೆ ಚಗುಗುಲಿ ಮಾಡುತ್ತಾ ಮೂರು ತಿಂಗಳು ರಜೆ ಬೇಕು ಅಂತ ಹೇಳಿಬಿಟ್ಟೆ ಎಂದ. ಅಬ್ಬಾ ಎಂದೆ. ಒಳಗಡೆ ಅವನ ಪ್ರೀತಿಗೆ ಖುಷಿಯಾಯಿತು. ಹಾಗಾದರೆ ಅಂಕಲ್ ಕೂಡ ನೋಡ್ಕೊಳ್ತಾರಾ? ಹೌದು ಎಂದ. ಅವನು ತನ್ನ ಅಪ್ಪನ ಬಗ್ಗೆ ಇನ್ನೂ ಹೆಚ್ಚೇನೂ ಮಾತಾಡಲಿಲ್ಲ. ಹಿಂದಿನಂತೆ ಇಲ್ಲದೆ ಈಗ ತಂದೆ ಮತ್ತು ಮಗನ ನಡುವೆ ಸಂಬಂಧ ಸುಧಾರಿಸಿದೆ ಅಂತ ನಾನು ಕೂಡ ಆ ವಿಷಯವನ್ನು ಅಲ್ಲಿಗೆ ಬಿಟ್ಟೆ. ಏನಾದರೂ ಟೂರ್ ಪ್ಲ್ಯಾನ್ ಮಾಡೋಣವಾ ಅಂತ ಉತ್ಸಾಹದಿಂದ ಕೇಳಿದಾಗ ನನ್ನ ತಲೆ ಮೇಲೆ ಮೆಲ್ಲಗೆ ಒಂದು ಬಾರಿಸ್ದ. ನೀನಿರೋ ಪರಿಸ್ಥಿತಿ ಏನು, ನಿನ್ನ ತಲೆಯಲ್ಲಿರೋ ಪ್ಲ್ಯಾನ್ಗಳೇನು ಎಂದು ನನ್ನನ್ನು ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ನಾನು ಬಾಯಿಯನ್ನು ತೆರೆದು ಮುನಿಸ್ಕೊಂಡಂತೆ ಅವನ ಮೇಲಿಂದ ಎದ್ದು ಬೆಡ್ ಮೇಲೆ ಹೋಗಿ ಮಲಗಿದೆ. ಇಂಥ ಹೊಡೆತಗಳು ನನಗೆ ಹೊಸತೇನಲ್ಲ, ಆದರೆ ಈ ಬಾರಿ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡಿ ಅವನಿಂದ ಸಮಾಧಾನ ಪಡೆದುಕೊಳ್ಬೇಕು ಅಂದ್ಕೊಂಡಿದ್ದೆ. ಅವನು ಫೋನ್ ಮಾತನಾಡುತ್ತಾ ಬಾಲ್ಕನಿಗೆ ಹೋದ. ಅವನು ವಾಪಸ್ ಬರದಿರುವಾಗ ನನ್ನ ಕೋಪ ಇನ್ನೂ ಹೆಚ್ಚಾಯಿತು. ಹೆಂಡತಿನ ಸಮಾಧಾನ ಪಡಿಸೋದೇ ಗೊತ್ತಿಲ್ಲ ಈ ಮನುಷ್ಯನಿಗೆ. ಇಲ್ಲ ಇಲ್ಲ, ನನ್ನ ರಾವಣನಿಗೆ. ಸ್ವಲ್ಪ ಸಮಯದ ನಂತರ ಅವನು ರೂಮಿಗೆ ಬಂದ. ಈಗ ಹೇಗಿದೆ ಅಂತ ಕೇಳ್ದ. ಚೆನ್ನಾಗಿದ್ದೀನಿ ಅಂತ ಅಹಂಕಾರದಿಂದ ಹೇಳಿ ಕೂತೆ. ಡಾಕ್ಟರ್ ಒಂದು ಪೊಸಿಷನಲ್ಲಿ ಮಲಗಬೇಡಿ ಅಂತ ಹೇಳಿದರೂ ಕೇಳಲ್ಲ, ನಿದ್ದೆ ಬಂದರೆ ಮನುಷ್ಯರಲ್ಲ ನೀವು ಅಂತ ಬೈದ. ಅದೆಲ್ಲ ನನಗೆ ಲೆಕ್ಕವೇ ಅಲ್ಲ. ಆ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡೋದು. ಓಯ್, ಮಾತಾಡಲ್ವಾ ಎಂದು ನನ್ನ ಹತ್ತಿರ ಬಂದು ನನ್ನ ಕೆನ್ನೆಯನ್ನು ಹಿಡಿದು ತನ್ನ ಕಡೆಗೆ ನನ್ನ ಮುಖವನ್ನು ತಿರುಗಿಸ್ದ. ಹೋಗು, ನಾನು ಮುನ್ಸ್ಕೊಂಡಿದ್ದೀನಿ ಅಂದೆ. ಮಾತನಾಡದೇ ಇದ್ದರೆ ನನ್ನ ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂತ ನಿನಗೆ ಗೊತ್ತಿದೆಯಲ್ಲ ಅಂತ ಒಂದು ಕನ್ನಿಂಗ್ ಸ್ಮೈಲ್ ಕೊಟ್ಟು ಕಣ್ಮಿಟಕಿಸ್ದ. ನಾನು ಸ್ವಲ್ಪ ಭಯಪಟ್ಟೆ, ಆದರೂ ಗಟ್ಟಿಯಾಗಿ ಕುಳಿತಿದ್ದೆ. ಅವನು ನನ್ನ ಕೆನ್ನೆಗಳನ್ನ ಒತ್ತಿ ಹಿಡಿದು ಸೆನಾರಿಟಾ ಅಂತ ನನ್ನ ತುಟಿಯ ಮೇಲೆ ಮುತ್ಕೊಟ್ಟು ದೂರ ಸರಿದ. ಇದು ನೋಡು, ಈ ಥರದ್ದೆಲ್ಲ ಒಂದು ಕ್ಷಣಕ್ಕೆ ಒಂದು ಬಾರಿ ನಡೆಯುತ್ತೆ ಎಂದಾಗ ನನ್ನ ಕಣ್ಣು ದೊಡ್ಡದು ಮಾಡಿದೆ. ನಾನು ಗರ್ಭಿಣಿ ಅಂತ ಅಪ್ಕೊಳ್ಳೋದು, ಮುತ್ತು ಕೊಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದ. ಆದರೆ ನನಗೆ ಅವನ ಅಪ್ಪುಗೆಯಲ್ಲಿ ಸೇರಿಕೊಳ್ಬೇಕು ಅನ್ನಿಸ್ತಿತ್ತು. ನಾನು ಈ ಚಾನ್ಸ್ನ ಬಿಟ್ಕೊಡ್ಲಿಲ್ಲ.
ಈ ಬಾರಿ ಅವನು ನನ್ನ ತುಟಿಗಳನ್ನು ಮುಟ್ಟಿದಾಗ ನಾನು ಅವನ ಕುತ್ತಿಗೆ ಸುತ್ತಲೂ ಕೈಗಳನ್ನ ಹಾಕಿ ನನ್ನ ಪ್ರೀತಿಯನ್ನು ಸಂಪೂರ್ಣವಾಗಿ ತೋರಿಸ್ದೆ. ನನ್ನ ಕಣ್ಣುಗಳು ಮುಚ್ಚಿಕೊಂಡವು. ನನ್ನ ಕುತ್ತಿಗೆ ಬಳಿ ನೇವರಿಸ್ತಾ ನನ್ನ ತುಟಿಗಳನ್ನು ಮುಟ್ತಿದ್ದ ಅವನ ತುಟಿಗಳ ಸ್ಪರ್ಶಕ್ಕೆ ನಾನು ಮಾಯಕದಲ್ಲಿ ಮುಳುಗೋದೆ. ಅವನು ನನ್ನ ಬಲವಂತವಾಗಿ ದೂರ ತಳ್ಳಿ ನನ್ನ ಕಣ್ಣುಗಳಲ್ಲಿ ನೋಡಿ ನಕ್ಕ. ನಾನು ಗೊಂದಲದಿಂದ ನೋಡ್ತಾ ಇದ್ದಾಗ ನನ್ನ ತಲೆ ಮೇಲೆ ಮುತ್ತುಕೊಟ್ಟ. ಅವನು ನನ್ನ ನಟನೆಯನ್ನು ಕಂಡು ಹಿಡಿದಿದ್ದಾನೆ ಅಂತ ಅರ್ಥವಾಗಿ ನಾಲ್ಗೆ ಕಚ್ಕೊಂಡು ಸುಮ್ಮನಾದೆ. ಒಂದು ರಾತ್ರಿ ಬೆನ್ನಿನಿಂದ ಶುರುವಾದ ನೋವು ಹೊಟ್ಟೆಗೆ ಬಂದಂತೆ ಅನ್ನಿಸ್ತು. ಆಚೆ ಈಚೆ ತಿರುಗಾಡ್ತಾ ಗೊಣಗ್ತಿದ್ದಾಗ ಅವನು ಎದ್ದ. ಸೆನೋರಿಟಾ ಏನಾಯಿತು ಅಂತ ಗಾಬರಿಯಿಂದ ಕೇಳ್ದ. ನೋವಾಗ್ತಿದೆ ಅಂತ ಅಳ್ತಾ ಅವನ ಕೈನ ನಾನು ಹೊಟ್ಟೆ ಮೇಲಿಟ್ಕೊಂಡೆ. ಅವನು ಒಂದು ಕ್ಷಣವೂ ತಡ ಮಾಡದೆ ನಾನು ನೋಡಿಸ್ತಿದ್ದ ಗೈನಕಾಲಜಿಸ್ಟ್ಗೆ ಫೋನ್ ಮಾಡಿ ವಿಷಯ ಹೇಳ್ದ. ಇದ್ದಕ್ಕಿದ್ದಂತೆ ನನ್ನ ನೋವು ಹೆಚ್ಚಾಗಿ ಸತ್ತು ಹೋಗ್ತೀನೇನೋ ಅನ್ನಿಸ್ತು. ಆಗ ಡಾಕ್ಟರ್ಗಳು ಬೇಬಿ ಅಳ್ತಿದೆಯಲ್ಲ ಅಂತ ಮಾತಾಡ್ಕೊಳ್ತಿರುವಾಗ ನಾನು ಕಣ್ಣು ಮುಚ್ಚಿದೆ. ಬೇಬಿ ಗರ್ಲ್ ಹುಟ್ಟಿದೆ ಅಂತ ಡಾಕ್ಟರ್ಸ್ ಹೇಳಿದರು. ಖುಷಿಯಿಂದ ನನ್ನ ತುಟಿಗಳು ಅರಳಿದ್ವು. ಮೇಡಮ್ ನನ್ನ ಹತ್ರ ನನಗೆ ಹೆಣ್ಮಗು ಹುಟ್ಟಿದೆ ಅಂತ ಹೇಳ್ತಿದ್ರು. ಬಹುಶಃ ತುಂಬ ರಕ್ತಸ್ರಾವದಿಂದಲೋ ಅಥವಾ ಇನ್ನೇನೋ ಗೊತ್ತಿಲ್ಲ. ನಿಧಾನವಾಗಿ ಬಿ ಪಿ ಕಡಿಮೆಯಾಗಿ ನಾನು ಪ್ರಜ್ಞೆ ತಪ್ಪಿದೆ. ಕಣ್ಣು ತೆರೆಯಲು ಬಲವಂತವಾಗಿ ಪ್ರಯತ್ನಿಸಿದೆ, ಆದರೆ ನನ್ನಿಂದ ಆಗಲಿಲ್ಲ. ಆಗ ರಾವಣ, ನನ್ನ ಮಗು, ನಮ್ಮ ಅಪ್ಪ, ನನ್ನ ಅಜ್ಜಿ ಎಲ್ಲರೂ ನನ್ನ ಕಣ್ಣುಗಳ ಮುಂದೆ ಸುಳಿದರು. ರಾವಣ ಅಂತ ಗೊಣಗುತ್ತಲೇ ನಾನು ಈ ಲೋಕದಲ್ಲಿಲ್ಲಂತೆ ನಿಂತುಬಿಟ್ಟೆ. ಎಷ್ಟು ಹೊತ್ತಿಗೋ ನಾನು ಎಚ್ಚರಗೊಂಡೆ. ನನ್ನ ಪಕ್ಕದಲ್ಲಿ ರಾವಣ ಕುಳಿತಿದ್ದ. ರೂಮ್ ಕೂಡ ಬದಲಾಯಿಸಿದ್ದಾರೆ ಅಂತ ಅರ್ಥ ಆಯಿತು. ನಾನು ಮಗುವಿಗಾಗಿ ಹುಡುಕ್ತಾ ಅವನ ಕಡೆ ನೋಡಿದೆ. ಅವನು ನನ್ನ ತಲೆಯ ಮೇಲೆ ಮುತ್ತಿಟ್ಟು ನಮ್ಮ ಮಗುವನ್ನು ನನ್ನ ಎದೆಯ ಮೇಲೆ ಮಲಗಿಸ್ದ. ನನ್ನ ಮಗು ಎಳೆದುಕೊಂಡಾಗ ಕಣ್ಣುಗಳಿಂದ ನೀರು ಬಂತು. ಹೇಳಲಾರದಷ್ಟು ಖುಷಿ ನನ್ನಲ್ಲಿತ್ತು. ನಾನು ರಾವಣನ ಕಡೆ ನೋಡಿದೆ. ಅವನ ಕಣ್ಣುಗಳಲ್ಲಿ ಖುಷಿ ಮತ್ತು ಹೆಮ್ಮೆ ಸಮಾಧಾನವಾಗಿತ್ತು. ಮಗುವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದ. ಹೇಗಿದ್ರೂ ಅದು ಅವನ ರಕ್ತ ಅಲ್ವಾ. ನಾನು ಕಣ್ಣೀರು ಒರೆಸ್ಕೊಂಡು ಅವನನ್ನು ನೋಡಿದೆ. ಅವನು ನನ್ನ ಕೈಯನ್ನು ತೆಗೆದುಕೊಂಡು ಮುತ್ತಿಟ್ಟು.
ಈ ಅದ್ಭುತ ಗಿಫ್ಟ್ಗೆ ತುಂಬ ಧನ್ಯವಾದ ಅಂತ ನನ್ನ ತುಟಿಗಳ ಮೇಲೆ ಮತ್ತೊಮ್ಮೆ ಮುತ್ತಿಟ್ಟು ದೂರ ಸರಿದ. ಅವನ ಕಣ್ಣೀರ ಹನಿ ನನ್ನ ಕೆನ್ನೆ ಮೇಲೆ ಬಿತ್ತು. ನಾನು ತಕ್ಷಣ ಅವನ ಕಡೆ ನೋಡಿದೆ. ಅವನು ತುಂಬ ಸುಂದರವಾಗಿ ಸಂತೋಷದಿಂದ ನಗ್ತಾ ಇದ್ದ. ನಾನು ಅವರಿಬ್ಬರನ್ನ ಪ್ರೀತಿಯಿಂದ ನೋಡ್ತಿರುವಾಗ ನಮ್ಮ ಅಪ್ಪ ಬಂದರು. ನನ್ನ ಬಳಿ ಬಂದು ಯೋಗಕ್ಷೇಮ ಕೇಳಿ ಎಷ್ಟು ಭಯಪಟ್ಟಿದ್ರು ಅಂತ ಹೇಳ್ತಿರುವಾಗ ನಾನು ನಗ್ದೆ. ರಾವಣ ಇನ್ನೆಷ್ಟು ಭಯಪಟ್ಟಿದ್ದ ಅಂತ ನಮ್ಮಪ್ಪ ವಿವರಿಸ್ತಿರುವಾಗ ನಾನು ಅವನ ಕಡೆ ನೋಡಿದೆ. ಅವನು ಯಾವಾಗಲೂ ಹೇಳ್ತಿದ್ದಂತೆ ಅವನಿಗೂ ನಮ್ಮ ಅಪ್ಪನಿಗೂ ನಾನಲ್ಲದೆ ಬೇರೆ ಯಾರೂ ಇರಲಿಲ್ಲ. ಈಗ ನನ್ನ ಜೊತೆ ನಮ್ಮ ಪುಟ್ಟ ರಾಕ್ಷಸಿ ಕೂಡ ಬಂದಿದ್ಲು. ಅಪ್ಪ, ಇಂದಿನಿಂದಾದರೂ ನೀನು ನಮ್ಮ ಜೊತೆ ಇರಬೇಕು, ತಪ್ಪಲ್ಲ ಅಂತ ಕಣ್ಣು ಮಿಟುಕಿಸ್ದೆ. ಇಷ್ಟು ಬುದ್ಧಿವಂತ ಮಗುವನ್ನು ಹೇಗೆತ್ತೆ? ನಮ್ಮಪ್ಪ ಹೇಳಿದ ಮಾತುಗಳಿಗೆ ರಾವಣ ನನ್ನ ಕಡೆ ಅಚ್ಚರಿಯಿಂದ ನೋಡ್ದ. ನೋಡಿದ್ಯಾ ಅನ್ನುವಂತೆ ನಾನು ಕಣ್ಣು ಮಿಟುಕಿಸಿ ಹೆಮ್ಮೆಯಿಂದ ನೋಡಿದೆ. ಆಗ ರಾವಣನ ಕಣ್ಣುಗಳು ನಗಾಡ್ತೀಯಾ ಅನ್ನುವಂತೆ ಇದ್ದುವು. ನಮ್ಮ ಮಗುವನ್ನು ನೋಡಲು ಎಲ್ಲರೂ ಬಂದುಬಿಟ್ಟಿದ್ರು. ವಂಶಿ ಮತ್ತು ವಿನಿಯ ಜೊತೆ ನಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿರಬೇಕು ಅಂತ ಮಗು ಮಾಡಿದ್ದೆಲ್ಲ ಅಂತ ವಿನಿಯ ಕಣ್ಣು ಹೊಡೆದ್ಲು. ಖಂಡಿತ ಅಂತ ನಾನು ನಕ್ಕೆ. ಚಕ್ರವರ್ತಿ ಎಂಟರ್ಪ್ರೈಸ್ನ ಉತ್ತರಾಧಿಕಾರಿ ನನ್ನ ಮಗು. ಅಂಕಲ್ ಎಷ್ಟು ಸಂತೋಷಪಟ್ಟಿದ್ರು ಎಂದು ಅವರಿಗೆ ಗೊತ್ತಿರಲಿಲ್ಲ. ಮಗುವಿನಲ್ಲಿ ನಮ್ಮ ಅಮ್ಮನನ್ನು ನೋಡ್ಕೊಳ್ತಿದ್ರು. ನಮ್ಮ ಅಪ್ಪ ರಾವಣ ಮತ್ತು ಅವನಪ್ಪ ಅತ್ತೆಯನ್ನು ನೋಡ್ತಾ ಇದ್ರು. ನಾನು ನಿಧಾನವಾಗಿ ನಕ್ಕಿದೆ. ಎಲ್ಲರೂ ಹೋದ್ಮೇಲೆ ಬೆಡ್ ರೆಸ್ಟ್ಗೆ ಹೊರಗೆ ಕುಳಿತ ನಾನು ನನ್ನ ಪಕ್ಕದಲ್ಲಿ ಕುಳಿತ ರಾವಣನನ್ನು ನೋಡಿದೆ. ನಮ್ಮ ಪುಟ್ಟ ಮಗು ಅವನ ಎದೆ ಮೇಲೆ ಆರಾಮವಾಗಿ ಮಲಗಿದ್ಲು. ಸರಿಯಾಗಿ ಗಮನಿಸಿದರೆ ಅವಳು ನಮ್ಮ ರಾವಣನಂತೆ ಗಂಭೀರವಾಗಿ ಮುಖ ಮಾಡಿಕೊಂಡಿದ್ಲು. ಅಯ್ಯೋ, ಗಂಡು ಮಗುವಿನ ಲಕ್ಷಣಗಳು ಬಂದಿವೆಯಾ ಏನು ಅಂದ್ಕೊಂಡೆ. ನಾನು ಪಾಪುವನ್ನು ತೆಗೆದುಕೊಂಡು ಅದರ ತಲೆಯ ಮೇಲೆ ಮುತ್ತಿಡ್ತಿರುವಾಗ ರಾವಣ ನನ್ನ ಹಣೆಯ ಮೇಲೆ ಮುತ್ತಿಟ್ಟ. ಅದು ಸಹಜವಾಗಿ ನಡೀತು. ಅಬ್ಬಾ, ವಾವ್, ಸೂಪರ್ ಫೋಟೋ ಅಂತ ನಮ್ಮ ಮೂವರ ಫೋಟೋ ತೆಗೆದು ಕ್ರಿಶ್ ಕೂಗ್ದ. ಆ ಫೋಟೋಕ್ಕಿಂತಲೂ ನಮ್ಮ ಪುಟ್ಟ ಮಗಳ ಆಗಮನದಿಂದ ನಮ್ಮ ಜೀವನ ಇನ್ನೂ ಚೆನ್ನಾಗಾಗಿತ್ತು. ಕತೆ ಮುಂದುವರಿಯುತ್ತೆ. Thank you so much for watching.